ಆಗಸ್ಟ್ 15ರಂದು ನಗರದ ಬಿಸಿನೀರು ಮುದ್ದಪ್ಪ ಪ್ರೌಢಶಾಲಾ ಮೈದಾನದಲ್ಲಿ ನಡೆದ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ವೇದಿಕೆ ಕಾರ್ಯಕ್ರಮದಲ್ಲಿ ಸ್ವತಂತ್ರಕ್ಕಾಗಿ ಹೆಚ್ಚಿನ ಸೇವೆ ಸಲ್ಲಿಸಿದ ಹೋರಾಟಗಾರರ ಸಂಖ್ಯೆ ಹೇಳಬಾರದಾಗಿತ್ತು. ಇದರಿಂದ ಕೆಲವರು ಚರ್ಚೆ ವಿವಾದ ಮಾಡಬಾರದು. ನನಗೆ ಆ ಕ್ಷಣದಲ್ಲಿ ಹಿರಿಯರು, ಅನುಭವಿಗಳು, ಮಾಹಿತಿ ಸಂಗ್ರಹಿಸುವಂತವರು ಮಾಹಿತಿ ನೀಡಿದ್ರು. ಅದರಂತೆ ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದೆ. ಆದ್ದರಿಂದ ಆ ಹೇಳಿಕೆಗೆ ಯಾರೂ ಕೂಡ ಚರ್ಚೆ ವಿವಾದ ಮಾಡುವುದು ಬೇಡ, ಹೇಳಿಕೆ ಹಿಂಪಡೆದಿದ್ದೇನೆ ಎಂದು ಶಾಸಕ ಟಿ ರಘುಮೂರ್ತಿ ತಾಲೂಕು ಕಚೇರಿಯಲ್ಲಿ ನಡೆದ ಶ್ರೀಕೃಷ್ಣ ಜನ್ಮಾಷ್ಟಮಿಯಲ್ಲಿ ಮಾಧ್ಯಮದೊಟ್ಟಿಗೆ ಮಾತನಾಡಿ ಹೇಳಿಕೆಯನ್ನ ಹಿಂಪಡೆದಿದ್ದಾರೆ.
ಸ್ವಾತಂತ್ರ್ಯ ಹೋರಾಟಗಾರರು ಇಷ್ಟು ಜನ ಅಂತ ನಾನು ಹೇಳಿದೆ. ಅದು ಆಮೇಲೆ ಈ ಮಾಹಿತಿಯನ್ನ ನಮಗೆ ಒಬ್ಬರು ನಮ್ಮ ಪಕ್ಷದವರು ಬಹಳಷ್ಟು ಹಿರಿಯರು, ಬಹಳಷ್ಟು ಮಾಹಿತಿಯನ್ನು ಸಂಗ್ರಹಿಸಂಥವ್ರು ಆ ಮಾಹಿತಿಯನ್ನು ಕೊಟ್ಟಿದ್ರು. ಎಲ್ಲೋ ಒಂದ್ ಕಡೆಗೆ ನನಗೆ ಅರಿವು ಬಂದಿದೆ. ಆ ಒಂದು ಕಾಂಟ್ರವರ್ಸಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ನಾನು ಏನು ಸ್ಟೇಟ್ಮೆಂಟ್ ಕೊಟ್ಟೆ ಅದನ್ನು ನಾನು ಹಿಂದಕ್ಕೆ ಪಡೀತೀನಿ. ಅದಕ್ಕೆ ಬೇಕಾದಂಥ ಚರ್ಚೆಗಳು, ವಿವಾದಗಳು ಬೇಡ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಅದಕ್ಕೆ ಬೇಕಾದಂಥ ಮಾಹಿತಿಯನ್ನು ಇನ್ನೊಂದ್ಸಲ ಒದಗಿಸ್ತೀನಿ. ಒಟ್ಟಾರೆಯಾಗಿ ನಾನು ಹೇಳಿದಂಥ ಆ ಇಂಡಿಯಾ ಗೇಟ್ ಬಗ್ಗೆ ಹೇಳಿದಂಥ ಒಂದು ಹೇಳಿಕೆಯನ್ನು ನಾನು ಹಿಂಪಡೆದಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೀನಿ. ಧನ್ಯವಾದಗಳು.